ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ನೂತನ ತಾಲೂಕು ಘಟಕ ಉದ್ಘಾಟನೆ. ಈ ನೂತನ ಘಟಕವನ್ನು ಉಮಾದೇವಿ ನಾಯಕ ರಾಜ್ಯ ಸಂಚಾಲಕರ ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆಯಲ್ಲಿ ಹಾಗೂ ಲಿಂಗಸಗೂರು ಅಧ್ಯಕ್ಷರ ಸಮ್ಮುಖದಲ್ಲಿ ದೇವದುರ್ಗ ತಾಲೂಕು ಅಧ್ಯಕ್ಷರಾಗಿ ಮರಿಲಿಂಗ ಪಾಟೀಲ್ ಗೌರಂಪೇಟ್ ಅವರನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾ ಉಪಾಧ್ಯಕ್ಷರಾಗಿ ಬಾಬು ಗೌರಂಪೇಟೆ ಇವರನ್ನು ಆಯ್ಕೆ ಮಾಡಲಾಯಿತು. ದೇವದುರ್ಗ ತಾಲೂಕು ಉಪಾಧ್ಯಕ್ಷರಾಗಿ ತಿಮ್ಮನಗೌಡ ಗೌರಂಪೇಟೆ ಹಾಗೂ ಬಸವರಾಜ್ ಹಿರೇಮಠ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ರಮೇಶ್ ನಾಯ್ಕ್ ಸೂಗುರೆಡ್ಡಿ ದೇವದುರ್ಗ ಸಂಘಟನೆ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾಗಿ ರಮೇಶ್ ತಳವಾರದೊಡ್ಡಿಯವರು ಆಯ್ಕೆಯಾಗಿದ್ದಾರೆ. ಸಂಚಾಲಕರಾಗಿ ಅಂಜನ್ ಪಾಟೀಲ್ ಚಿಕ್ಕಬುದೂರು ಅವರು ಆಯ್ಕೆಯಾಗಿದ್ದಾರೆ. ತಾಲೂಕು ಖಜಾಂಚಿಯಾಗಿ ಹನುಮಂತಯ್ಯ ಕೊತ್ತದೊಡ್ಡಿಯವರು ಆಯ್ಕೆಯಾಗಿದ್ದಾರೆ. ಈ ವೇಳೆಯಲ್ಲಿ ಅರಕೇರ ಹಂಗಾಮಿ ತಾಲೂಕು ಅಧ್ಯಕ್ಷರಾಗಿ ಹರ್ಷಕುಮಾರ್ ಆಯ್ಕೆಯಾಗಿದ್ದಾರೆ ಮತ್ತು ದೇವದುರ್ಗ ತಾಲೂಕು ಸಹ ಕಾರ್ಯದರ್ಶಿಗಳಾಗಿ ನಾಗರಾಜ್ ತಗ್ಗಿಹಾಳ್, ಹನುಮಂತರಾಯ ನಾಯಕ್, ಯಲ್ಲನಗೌಡ ಕೊತ್ತಂದೊಡ್ಡಿ, ರವಿಚಂದ್ರಗೌಡ ಚಿಕ್ಕಬುದೂರ್ ಅವರು ಆಯ್ಕೆಯಾಗಿದ್ದಾರೆ. ಇತರರು ಪಾಲ್ಗೊಂಡಿದ್ದರು. ಅಂಜನ್ ಪಾಟೀಲ್, Jk News Kannada, Devadurga. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.